ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ bhargavi LLB serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಸಾಕ್ಷಿ ಅಕ್ಕ ಬೇರೆಯವ್ರ ಹತ್ರ ಕೆಲಸ ಮಾಡಿಕೊಂಡು ಊಟ ಮಾಡೋದು ಕುಡಿಯೋದು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಅಂದಾಗ, ಹೌದು ಅವಳನ್ನ ಮಾತ್ರ ಸರಿಯಾಗಿ ದುಡಿಸ್ಕೋಬೇಕು. ನನ್ನ JP ಮುಂದೆನೇ ನಿಂತ್ಕೊಂಡು ಅವ್ರ ಮಗಳು ಎಷ್ಟೆಲ್ಲ ದಿಮಾಕ್ ತೋರಿಸಿದ್ದಾಳೆ, ಅವಳನ್ನ ಮಾತ್ರ ಸುಮ್ಮನೆ ಬಿಡೋದಿಲ್ಲ. ನೋಡ್ತಾ ಇರು ಸಾಕ್ಷಿ, ಇದು ಇನ್ನ ಆರಂಭ ಅಷ್ಟೇ. ಮುಂದೆ ನಾನು ಯಾವ ರೀತಿ ನರಕ ತೋರಿಸ್ತೀನಿ ಅಂದರೆ ಇಲ್ಲಿ ಕೆಲಸನೂ ಕೂಡ ಮಾಡೋಕ್ಕಾಗದೆ ಕೆಲಸನೂ ಕೂಡ ಬಿಟ್ಟೋಗೋಕ್ಕಾಗದೆ ಒದ್ದಾಡಬೇಕು, ಆ ರೀತಿ ತೋರಿಸ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಅದೇ ಟೈಮ್ಗೆ JP ಕೂಡ ಬರ್ತಾರೆ. ಬಂದಿದ ತಕ್ಷಣ ನಿಜವಾಗ್ಲೂ ಗುಡ್ ಜಾಬ್ ಅಂತ ಹೇಳ್ತಾರೆ. ಬೃಂದ ನನ್ನ ಹತ್ರ ಎಲ್ಲ ವಿಚಾರ ಹೇಳಿದ್ದಾಳೆ. ಇದೇ ರೀತಿ ಅವಳಿಗೆ ದಿನದಿಂದ ದಿನಕ್ಕೆ ಟಾರ್ಚರು ಜಾಸ್ತಿ ಆಗಬೇಕು. ಅವರಮ್ಮ ಕಷ್ಟಪಡ್ತಾ ಇರೋದು ಆ ಭಾರ್ಗವಿಗೂ ಕೂಡ ತಲುಪಬೇಕು. ಅವಳು ಕೂಡ ಅವ್ರ ಅಪ್ಪ ಥರ ನೆಲ ಕಟ್ಟಬೇಕು. ನಾನು ಕೊಡೋ ಪ್ರತಿ ಒಂದು ಹಿಂಸೆಗೂ ಕೂಡ ಅವಳು ಅಯ್ಯೋ ನನ್ನ ಜೀವನ ಈಗಾಯ್ತಾ ಅಂತ ಕೊರಗಿ ಕೊರಗಿ ಸಾಯಬೇಕು. ಆ ರೀತಿ ಅವಳಿಗೆ ಹಿಂಸೆ ಕೊಡಬೇಕು ಅಂತ ಹೇಳಿದ ತಕ್ಷಣ ನೀವೇನು ತಲೆ ಕೆಡ್ಸ್ಕೋಬೇಡ JP, ಅದನ್ನೆಲ್ಲ ನಾನು ನೋಡ್ಕೊಳ್ತೀನಿ ಅಂತ ಹೇಳ್ತಾಳೆ. ಇನ್ನು ಈ ಕಡೆ ಕಲ್ಪನಾ ಕೂಡ ಅದಕ್ಕೆ ಇವತ್ತೇನೋ ಕೂಸ್ ಹತ್ರ ಸುಳ್ಳು ಹೇಳ್ಬಿಟ್ಟು ತಪ್ಪಿಸ್ಕೊಂಡಿದ್ದೀರಾ, ಡೈಲಿಗೂ ಕೂಡ ಇದೇ ರೀತಿ ಮಾಡೋಕ್ಕಾಗೋದಿಲ್ಲ, ಇನ್ನು ಎಷ್ಟು ದಿನ ಅಂತ ಈ ರೀತಿ ಸುಳ್ಳು ಹೇಳ್ಕೊಂಡು ಜೀವನ ಮಾಡೋದು ಅಂತ ಹೇಳಿದಾಗ, ಮಾಡಬೇಕು ಕಲ್ಪನಾ, ಅವ್ರ ಆರೋಗ್ಯ ಸರಿ ಹೋಗೋ ತನಕನೂ ಕೂಡ ಮಾಡ್ತೀನಿ, ನೀನೇನು ತಲೆ ಕೆಡಿಸ್ಕೋಬೇಡ, ಒಂದ್ಸಲ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸಿ ಹುಷಾರಾದ್ಮೇಲೆ ನಾನು ಮತ್ತೆ ಆ ಮನೆಗೆ ಕೆಲ್ಸಕ್ಕೆ ಹೋಗೋದಿಲ್ಲ ಅಂದಾಗ, ಬೇಡ ಅದಕ್ಕೆ ಬೇರೆ ಯಾವ ಮನೆಗಾದರೂ ಕೆಲ್ಸಕ್ಕೆ ಹೋಗೋಣ, ಇಲ್ಲ ನಾನಾದರೂ ಆ ಮನೆಗೆ ಕೆಲ್ಸಕ್ಕೆ ಹೋಗ್ತೀನಿ, ಅಲ್ಲಿರೋರು ಮನುಷ್ಯರಲ್ಲ ಮನುಷ್ಯ ರೂಪದಲ್ಲಿರೋ ಮೃಗಗಳು ಅಂತ ಹೇಳಿದಾಗ, ನೀನೇನು ತಲೆ ಕೆಡ್ಸ್ಕೋಬೇಡ, ಕೆಲಸನ ಒಪ್ಕೊಂಡ್ಮೇಲೆ ಅರ್ಧಕ್ಕೆ ಬಿಡೋದು ಸರಿಯಲ್ಲ, ನಾನು ಇವತ್ತು ನೋವು ಪಡ್ತಾ ಇರ್ಬೋದು, ಆದರೆ ಮುಂದೊಂದು ದಿನ ನನ್ನ ಗಂಡ ಚೆನ್ನಾಗಾದಾಗ ಈ ಎಲ್ಲ ನೋವು ಕೂಡ ಮರಿತೀನಿ ಅಂತ ಹೇಳಿದಾಗ ಕಲ್ಪನಾಗೂ ಕೂಡ ತುಂಬಾ ಬೇಜಾರಾಗ್ಬಿಡುತ್ತೆ. ಇನ್ನು ಈ ಕಡೆ ಅರ್ಜುನ್ ಕೂಡ ಡಾಕ್ಟರ್ ಹತ್ರ ಮಾತಾಡ್ಬಿಟ್ಟು ಭಾರ್ಗವಿಗೆ ಕಾಲ್ ಮಾಡ್ತಾನೆ. ನೋಡಿ ಮೇಡಮ್, ಇನ್ಮೇಲೆ ನೀವು ನಿಮ್ಮ ಅಪ್ಪನ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು ಅಂತ ಹೇಳಿದಾಗ, ಯಾಕೆ ನಮ್ಮಪ್ಪ ಸರಿ ಹೋಗೋದು ಬೇಡವಾ ಅಂತ ಕೇಳ್ತಾಳೆ. ಆಗಲ್ಲ ಮೇಡಮ್, ಒಬ್ಬ ಡಾಕ್ಟರ್ ಹತ್ರ ಮಾತಾಡಿದ್ದೀನಿ, ಇನ್ನು 2 ಡೇಸಲ್ಲಿ ಟ್ರೀಟ್ಮೆಂಟ್ನ ಶುರು ಮಾಡ್ತಾರೆ, ನೀವೇನು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿದಾಗ ಅದಕ್ಕೆ ಎಷ್ಟು ಖರ್ಚಾಗ್ಬೋದು ಅಂತ ಭಾರ್ಗವಿ ಕೇಳ್ತಾಳೆ. ಅಯ್ಯೋ ಮೇಡಮ್, ಈ ಡಾಕ್ಟರ್ ಇದ್ದಾರಲ್ವಾ, ಇವರಿಗೆ ಸೇವಾ ಮನೋಭಾವ ಜಾಸ್ತಿ ಇದೆ, ಇನ್ನೊಬ್ಬರಿಗೆ ಸೇವೆ ಮಾಡೋದು ಅಂದರೆ ತುಂಬಾ ಇಷ್ಟ, 5 ಲಕ್ಷದಲ್ಲಿ ಆಗೋ ಟ್ರೀಟ್ಮೆಂಟ್ನ ಬರೀ 50,000ದಲ್ಲಿ ಮುಗಿಸ್ಕೊಡ್ತಾರೆ, ಅಷ್ಟು ಒಳ್ಳೆಯವರು ಗೊತ್ತಾ ಅಂತ ಹೇಳಿದಾಗ, ನಿಜವಾಗ್ಲೂ ಕೂಡ ಇದನ್ನು ನೀನೇ ಮಾಡಿದ್ಯಾ ಅಂತ ಗೊತ್ತು, ಅವ್ರ ಹತ್ರ ಕಾಡಿ ಬೇಡಿ ನನಗೋಸ್ಕರ ಇಷ್ಟೆಲ್ಲ ಮಾಡ್ತಾ ಇದೀಯಾ, ನಿಜವಾಗ್ಲೂ ನನಗೆ ಖುಷಿ ಆಗ್ತಾ ಇದೆ ಅಂತ ಭಾರ್ಗವಿ ಹೇಳ್ತಾಳೆ. ಏನು ಗೊತ್ತಾ ಅರ್ಜುನ್, ನಿಮಗೆ ಮದುವೆ ಆಗೋ ಹುಡುಗಿ ಯಾವ ರೀತಿ ಇರಬೇಕು ಅಂತ ಕೇಳಿದಾಗ, ಮೇಡಮ್ ನಾನೇನಾದರೂ ಅವಳನ್ನ ನೋಡ್ತಾ ಇದ್ದರೆ ನನ್ನ ಮುಖದಲ್ಲಿ ನಗು ಬರಬೇಕು, ಇಬ್ಬರು ಕೂಡ ಹೊಂದಾಣಿಕೆಯಿಂದ ಜೀವನ ಮಾಡಬೇಕು, ಅವಾಗವಾಗ ಜಗಳ ಮಾಡಬೇಕು, ಕೋಪ ಮಾಡ್ಕೋಬೇಕು, ಪ್ರೀತಿ ಅಂದರೆ ಈ ಥರ ಎಲ್ಲ ಇರುತ್ತೆ ಅಲ್ವಾ ಅಂತ ಹೇಳ್ತಾನೆ. ಬಿಡಿ ಮೇಡಮ್, ಪ್ರೀತಿ ಬಗ್ಗೆ ಮಾತಾಡ್ತಾನೆ ಇದ್ದರೆ ನಾನು ಮಾತಾಡ್ತಾನೆ ಇರ್ತೀನಿ, ಮೊದಲು ನನ್ನ ಎಂಗೇಜ್ಮೆಂಟ್ನ ಕ್ಯಾನ್ಸಲ್ ಮಾಡ್ಕೋಬೇಕು. ಅಲ್ಲ ಮೇಡಮ್, ಅವ್ರ ಮನೆಯವರು ದುಡ್ಡು ಕೊಟ್ಟು ನನ್ನನ್ನು ಕೊಂಡ್ಕೋಬೋದು ಅಂತ ಅಂದ್ಕೊಂಡಿದ್ದಾರೆ, ಆದರೆ ಪ್ರೀತಿನ ಕೊಂಡ್ಕೊಳಕ್ಕಾಗುತ್ತಾ ನೀವೇ ಹೇಳಿ ಅಂದಾಗ, ಹೌದು ಪಾರ್ಥ, ನಿಮ್ಮ ಮನಸ್ಸಿಗೆ ಏನನ್ಸುತ್ತೋ ಅದನ್ನೇ ಮಾಡಿ ಅಂತ ಭಾರ್ಗವಿ ಹೇಳ್ತಾಳೆ. ಇನ್ನು ಈ ಕಡೆ ನೆಕ್ಸ್ಟ್ ಡೇ ವಂದನಾ ಮತ್ತು ಶಕ್ತಿ ಪ್ರಸಾದ್ ಎಲ್ಲರೂ ಕೂಡ JP Patil ಮನೆಗೆ ಬರ್ತಾ ಇರಬೇಕಾದ್ರೆ ಬೃಂದ ಕೂಡ ವಂದನಾ ಹತ್ರ ಬರ್ತಾಳೆ.
ಏನು ವಂದನ, ನಿನ್ನ ಪ್ರೀತಿನ ಇನ್ನೊಬ್ಬರ ಕೈಗೆ ಜಾರಿ ಕೊಡ್ತಾ ಇದೀಯಾ ಅಂತ ಹೇಳಿದ ತಕ್ಷಣ ವಂದನಗಂತೂ ಫುಲ್ ಶಾಕ್ ಆಗುತ್ತೆ. ಅರ್ಜುನ್ ಯಾರ ಹಿಂದೆ ಹೋಗ್ತಾ ಇದ್ದಾನೆ, ಯಾರನ್ನ ಪ್ರೀತಿ ಮಾಡ್ತಾ ಇದ್ದಾನೆ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು. ನೋಡು, ಅರ್ಜುನ್ ನಿನ್ನ ಬಿಟ್ಟು ಹೋಗ್ಬಾರ್ದು ಅಂದರೆ ಆದಷ್ಟು ಬೇಗ ನೀನು ಅರ್ಜುನ್ ಜೊತೆಗೆ ಮದುವೆ ಮಾಡ್ಕೋಬೇಕು, ಇಲ್ಲ ಅಂದರೆ ಅರ್ಜುನ್ ಇನ್ಯಾವತ್ತೂ ಕೂಡ ನಿನಗೆ ಸಿಗೋದಿಲ್ಲ ಅಂತ ಬೃಂದ ಬೇಕು ಅಂತಾನೆ ಅರ್ಜುನ್ ಮತ್ತು ಭಾರ್ಗವಿನ ದೂರ ಮಾಡಬೇಕು ಅಂತ ಈ ರೀತಿ ಸುಳ್ಳು ಹೇಳಿರ್ತಾಳೆ. ಅದನ್ನು ವಂದನ ಕೂಡ ಯೋಚನೆ ಮಾಡ್ತಾ ಇರ್ತಾಳೆ. ಅದೇ ಟೈಮಿಗೆ ವಂದನ ಕೂಡ ಇಲ್ಲಿ ಪೂರ್ಣಿಗೆ ಅವಮಾನ ಮಾಡ್ತಾ ಇರಬೇಕಾದ್ರೆ ಭಾರ್ಗವಿಗೂ ಕೂಡ ಸತ್ಯನ ಕಲ್ಪನಾ ಹೇಳೇ ಬಿಡ್ತಾಳೆ. ಭಾರ್ಗವಿ ಕೋಪ ಮಾಡ್ಕೊಂಡು ಬಂದು ಅವರಮ್ಮನ ಕರ್ಕೊಂಡು ಹೋಗ್ತಾ ಇರಬೇಕಾದ್ರೆ ಬೃಂದ ಕೆನ್ನೆಗೆ ಸರಿಯಾಗಿ ಬಾರಿಸಿ JP ಪಾಟೀಲ್ಗೂ ಕೂಡ ಏನೇನು ಉತ್ತರ ಕೊಡಬೇಕು ಎಲ್ಲ ಉತ್ತರನೂ ಕೂಡ ಕೊಟ್ಟು ಅವರಮ್ಮನ ಅಲ್ಲಿದ್ದ ಕರ್ಕೊಂಡು ಹೋಗ್ತಾಳೆ. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.